ರೈತ ಚಂದ್ರಶೇಖರ್ ಪಾಟೀಲ್ ಅವರು ರೈತ ರಾಜ್ಯ ಜಿಲ್ಲಾಧ್ಯಕ್ಷರು ಹಾಗೂ ಇಲ್ಲಿ ನಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲಿ ನಾನು ಇಪ್ಪತ್ತು ಇಪ್ಪತ್ತೆರಡು ವರ್ಷದಿಂದ ಹೋರಾಟ ಮಾಡ್ಕೊತ ಬಂದಿದ್ದೇವೆ. ಅದು ನಂದು ಗುರುತಿಸಿ ನನಗೆ ಗುಲ್ಬರ್ಗ ಜಿಲ್ಲಾದು ರೈತ ಘಟಕದ ಅಧ್ಯಕ್ಷವನ್ನು ಮಾಡಿದ್ದಾರೆ, ರೈತ ದಯವನ್ನು ಅಧ್ಯಕ್ಷವನ್ನು ಮಾಡಿದ್ದಾರೆ. ಹಾಗೂ ನಮ್ಮಲ್ಲಿ ಹೇಳಕ್ಕೆ ಏನಂತಂದ್ರ ಒಂದೆರಡು ಎಕರ ರೈತರಿಗೆ ಹೊಲ ಇರ್ತಾವ, ಬಹಳ ಕುಟುಂಬದಿಂದ ಗರೀಬ್ ಪರಿಸ್ಥಿತಿಯಿಂದ ಬಂದವರು. ಅವರಿಗೆ ನಮ್ಮ ರಾಜ್ಯಾಧ್ಯಕ್ಷರಾದಂತ ಅವರಿಗೆ ತಿಳಿಸೋದೇನಂತಂದ್ರೆ, ಪಂಚಾಯತಿ ತರೋದ್ರಿಂದಾಗಿ ಅವರು ಕೊಯ್ಲಿಕ್ಕ ಮಾಡ್ಲಿಕ್ಕ ಲಾಗೋಡಿಗೆ ಏನಾರ ಒಂದ್ ಮೂರ್ ನಾಲ್ಕು ಸಾವಿರ ರೂಪಾಯಿ ಹೋಗ್ತಾವ. ಅದು ಒಂದ್ ಒಂದ್ ಚೀಲ ಎರಡ್ ಚೀಲ ಬೆಳೆ ಬೆಳಿತಾವ, ಭತ್ತ ಬೆಳಿತಾರ, ಅದು ಏನೂ ಅವರಿಗೆ ಸಿಗೋದಿಲ್ಲ. ಅದಕ್ಕ ಅದಕ್ಕಾಗಿ ಏನದ ಅದಕ್ಕಾಗಿ ಏನದ ಅಂತಂದ್ರೆ ಅವರಿಗೆ ಏನದ ಪರಿಹಾರದ ಹಣವನ್ನು ಐದು ಸಾವಿರ ಅಲ್ಲಿ ಆರು ಸಾವಿರ ಅಲ್ಲಿ ಒಂದು ಎಕರೆಗೆ ಮಾಡಿ ಅವ್ರಿಗೆ ರೈತರಿಗೆ ಮುಟ್ಟಿಸ್ಬೇಕು. ಹಾಗೂ ಏನದ ಈಗ ಈಗಾಗಲೇ ಪ್ರತಿ ಹಳ್ಳದಲ್ಲಿ ಹಳ್ಳಿಯಲ್ಲಿ ಎಂಟು ಸಾವಿರ ತೊಗರಿ ಬೆಳೆಯನ್ನು ರೇಟ್ ಹಚ್ಚಿದಾರೆ ಗೌರ್ಮೆಂಟು. ಅದಕ್ಕೆ ಹಳ್ಳಿ ಹಳ್ಳಿ ಏನದ ಸೊಸೈಟಿ ಕಾಪು ಇದರಿಂದ ಏನದ ಮಾರಾಟ ಮಾಡ್ತಾ ಇದ್ದಾರ. ಅದ್ರ ಮೇಲೆ ಆ ದುಡ್ಡು ಜಲ್ದಿ ಆಗಿ ಬರಲ್ಲ. ಈಗ ತಗೊಂಡು ಹೋಗ್ತಾರೆ, ಅದಕ್ಕೆ ಏನಾರ ಆಧಾರ್ ಕಾರ್ಡ್ ಲಿಂಕ್ ಅದು ಇದು ಮಾಡ್ಕೊಂಡು ಕೇಸಿಂದ ಪಾಸ್ಬುಕ್ ಲಿಂಕ್ ಮಾಡ್ಕೊಂಡು ಈ ಭೀಮಳ್ಳಿಯಲ್ಲಿ ನಡೆದವ ದುಡ್ಡು ಏನೋ ಜಲ್ದಿ ಹಾಕ ಜಲ್ದಿ ಆ ದುಡ್ಡು ಹಾಕೋದಿಲ್ಲ, ರೈತರಿಗೆ ಮುಟ್ಟೋದಿಲ್ಲ. ಅವ್ರ ಪರಿಸ್ಥಿತಿ ಏನದ ಆತ್ಮಹತ್ಯೆಗೆ ಸಾವಾಗ್ತಾ ಇದೆ. ಯಾಕಂದ್ರ ಹನ್ನೆರಡು ಸಾವಿರ ಹದಿನೈದು ಸಾವಿರ ರೇಟ್ ಆಗ್ಬೇಕು ಬೆ ತೊಗರಿ ಬೆಳೆದು ಅಂದ್ರೆ ಏನದ ರೈತರಿಗೆ ಏನಾರ ಒಂದು ನೆಮ್ಮದಿ ಸಿಗ್ತದ. ಆಮೇಲೆ ಮಳೆ ಕಳೆ ಏನೂ ಇಲ್ಲ. ಆಮೇಲೆ ಹಿಂಗಾಗಿ ಪರಿಸ್ಥಿತಿ ಒಳಗ ಬೆಳೆ ಏನದ ಬೆಳೆದಿಲ್ಲ, ಅವ್ರಿಗೆ ಏನೋ ಒಂದ್ ಎಕರೆಗೆ ಏನದ ಪರಿಹಾರ ಏನದ ಇಪ್ಪತ್ತು ಸಾವಿರ ಹದಿನೆಂಟು ಸಾವಿರ ಏನೋ ಪರಿಹಾರ ನೀಡಬೇಕು. ಹಾಗೇನದ ಈಗ ಬೇಮಳೆಯಲ್ಲಿ ಕೆರೆ ಬೋಸ್ಕಂತ ಊರು ಬರ್ತದ. ಈ ಗುಲ್ಬರ್ಗ ಜಿಲ್ಲೆಯಲ್ಲಿ ಒಂದು ನೂರ ಐವತ್ತು ಇತಿಹಾಸ ಅದ ಅದು ಕೆರೆ ಕೆರೆದು. ಗುಲ್ಬರ್ಗ ಜಿಲ್ಲೆಯಲ್ಲಿ ನೀರು ಅಲ್ಲಿಯೇ ಮೊದಲು ಕುಡಿತಿರು. ಅದಕ್ಕಾಗಿ ಅದು ಡ್ಯಾಮೇಜ್ ಪೂರಾ ಡ್ಯಾಮೇಜ್ ಆಗ್ಯದ. ಅದರಲ್ಲಿ ನೀರು ನಿಂದ್ರೋದಿಲ್ಲ. ಹೀಗಾಗಿ ನೀರು ನಿಂತ್ರೆ ಏನದ ಕೆಳಗಿನ ಅನುಕೂಲ ಒಂದು ಯಾವ್ದು ಬೋರ್ವೆಲ್ಗಾಗಿ ಬಾವಿಗಾಗಿ ಹಸುಚನ್ನ ವಾಸ ವಾಸವಾಕ್ಯಸಿಂದ ಹಸುಚು
ಮೆಸೇಜ್ ಮಾಡಿಲ್ಲ.
ಹಾ ಹಸುಚಿನ ವಾಸ ಕೆಸಿಂದ ಏನದ ಅದು ಹೊಸರ್ ಕೆಸಿಂದ ಏನದ ಬೋರ್ವೆಲ್ ನೀರು ಹೋಗ್ತಾವ, ನೀರು ಕೆಳಗಡೆ ಲೀಕೇಜ್ ಅದ. ಅದಕ್ಕಾಗಿ ಮೇಲೆ ಕೇಂದ್ರ ಸರ್ಕಾರ ಏನದ ರಾಜ್ಯ ಸರ್ಕಾರ ಆಗಿರ್ಬೋದು ಕೇಂದ್ರ ಸರ್ಕಾರ ಇರ್ಬೇಕು, ಸಿದ್ದರಾಮಯ್ಯ ಸರ್ಗೆ ನಾನು ಏನದ ಮನವಿ ಮಾಡ್ತಾ ಇದ್ದೀನಿ.
ಇವತ್ತಿನ ದಿನ ಸಿದ್ದರಾಮಯ್ಯನವರು, ಮಾನ್ಯ ಮುಖ್ಯಮಂತ್ರಿ ಅವರು, ನೀವು ರೈತ ಅಂದ್ರೆ ಬೆನ್ನೆಲುಬು ಅಂತಕ್ಕಂಥದ್ದು ಪೂರಾ ಆಲ್ ಓವರ್ ಭಾರತ ದೇಶ ಹೇಳುತ್ತದೆ. ಆದರೆ ಬೆನ್ನೆಲುಬು ಹೇಳಲಿಕ್ಕೆ ಮಾತ್ರ ಮಾಡಿರಿ ನೀವು, ಆದರೆ ಬೆನ್ನೆಲುಬಿಗೆ ಚೂರಿ ಹಾಕೋ ಕೆಲಸ ದಯಮಾಡಿ ನೀವು ಮಾಡಬೇಡಿ ಅಂತ ತಮ್ಮಲ್ಲಿ ದಯಾ ದ- ದಯಾಳುಗಳಿಗೆ ನಾನು ಸಾಷ್ಟಾಂಗ ಹಾಕಿ ನಮಸ್ಕಾರ ಮಾಡುತ್ತೇನೆ. ಇಲ್ಲಿಗೆ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.